Hi friends, oneindia Kannada defence updates ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
It's important today uh, to make a distinction being between being non-West and anti-West. I would certainly characterize India as a country uh, which is non-West, but which has an extremely strong relationship with Western countries, getting better by the day. I think we did a service to the world.
ರಷ್ಯಾದೊಂದಿಗಿನ ಭಾರತದ ರಕ್ಷಣಾ ಮತ್ತು ವ್ಯಾಪಾರ ಸಹಕಾರವನ್ನು ಪುನರುಚ್ಚರಿಸಿದಂತಹ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ಶಸ್ತ್ರಾಸ್ತ್ರಗಳನ್ನು ಪೂರೈಸುವಾಗ ಪಾಶ್ಚಿಮಾತ್ಯ ದೇಶಗಳು ಭಾರತಕ್ಕಿಂತ Pakistan ಕ್ಕೆ ಆದ್ಯತೆ ನೀಡಿವೆ ಅಂತ ಹೇಳಿದರು. ಅನೇಕ ಪಾಶ್ಚಿಮಾತ್ಯ ದೇಶಗಳು ದೀರ್ಘಕಾಲದಿಂದ Pakistan ಕ್ಕೆ ಪೂರೈಸಲು ಆದ್ಯತೆಯನ್ನು ನೀಡಿವೆ ಹೊರತು ಭಾರತಕ್ಕಲ್ಲ. ಆದರೆ ಯು ಎಸ್ ಕಳೆದ ಹತ್ತರಿಂದ ಹದಿನೈದು ವರ್ಷಗಳಲ್ಲಿ ಆ ಒಂದು ಆಚರಣೆಯನ್ನು ಬದಲಾಯಿಸಿದ್ದಾರೆ. ಹಾಗೆ ನಮ್ಮ ಹೊಸ ಖರೀದಿಗಳು ಯು ಎಸ್ ಎ, ರಷ್ಯಾ ಮತ್ತು ಫ್ರಾನ್ಸ್ ಹಾಗೆ ಇಸ್ರೇಲ್ನೊಂದಿಗೆ ಇದೆ. ಅವರು ನಮಗೆ ಪೂರೈಕೆದಾರರಾಗಿ ಹಾಗೆ ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನು ಪೂರೈಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಮ್ಯೂನಿಚ್ ಭದ್ರತಾ ಸಮ್ಮೇಳನದಲ್ಲಿ ಜೈಶಂಕರ್ ಅವರು ಅಲ್ಲಿನ ಒಂದು ಆರ್ಥಿಕ ದಿನಪತ್ರಿಕೆಗೆ ಈ ಮಾತುಗಳನ್ನು ಹೇಳಿದ್ದಾರೆ. ಇನ್ನು ರಷ್ಯಾದ ಬಗ್ಗೆ ಭಾರತ ಯಾವ ದೃಷ್ಟಿಕೋನವನ್ನು ಇಟ್ಕೊಂಡಿದ್ಯಲ್ವಾ, ಆ ದೃಷ್ಟಿಕೋನವು ಮಾಸ್ಕೋದ ಬಗ್ಗೆ ಯುರೋಪ್ ಏನ್ ಯೋಚಿಸ್ತಾ ಇದೆ ಅಂದ್ರೆ ರಷ್ಯಾದ ಬಗ್ಗೆ ಯುರೋಪ್ ಏನ್ ಯೋಚಿಸ್ತಾ ಇದೆಯಲ್ವಾ ಅದೇ ರೀತಿ ಇರಲ್ಲ ಅಂತ ಹೇಳಿದ್ದಾರೆ. ಅದನ್ನ ಯುರೋಪ್ ಅರ್ಥ ಮಾಡ್ಕೊಳ್ಬೇಕು ಅಂತ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ಇನ್ನು ನನ್ನ ಅಭಿಪ್ರಾಯ ಏನಂತಂದ್ರೆ, ಯುರೋಪ್ ನನ್ನಂತೆಯೇ China ದ ದೃಷ್ಟಿಕೋನವನ್ನು ಹೊಂದಿರ್ತದೆ ಅಂತ ನಾನು ನಿರೀಕ್ಷಿಸಿದಂತೆಯೇ ಯುರೋಪಿನ ದೃಷ್ಟಿಕೋನವು ಹೋಲುವಂತಹ ರಷ್ಯಾದ ದೃಷ್ಟಿಕೋನವನ್ನು ನಾನು ಹೊಂದಲು ಸಾಧ್ಯ ಇಲ್ಲ ಅಂತ ಯುರೋಪ್ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಸಂಬಂಧಗಳಲ್ಲಿ ಸ್ವಾಭಾವಿಕವಾಗಿ ವ್ಯತ್ಯಾಸಗಳಿರ್ತವೆ ಅನ್ನೋದನ್ನ ಒಪ್ಪಿಕೊಳ್ಳೋಣ ಅಂತ ಹೇಳಿದ್ರು. ಇನ್ನು ಭಾರತ ಮತ್ತು ರಷ್ಯಾ ಸ್ಥಿರ ಮತ್ತು ತುಂಬಾ ಸ್ನೇಹಪರವಾದ ಸಂಬಂಧವನ್ನ ಹೊಂದಿದೆ. ನಾವು ರಷ್ಯಾ ಎಂದಿಗೂ ನಮ್ಮ ಹಿತಾಸಕ್ತಿಗಳನ್ನು ನೋಯಿಸಲಿಲ್ಲ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಜರ್ಮನಿಯಲ್ಲಿ ಆಗ್ಲೇ ಹೇಳಿದಂತೆ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಡಿಸೆಂಬರ್ನಿಂದ ಯುನೈಟೆಡ್ ಸ್ಟೇಟ್ಸ್ ಗುಪ್ತಚರ ಪ್ರಕಾರ ನಾಗರಿಕ ಮತ್ತು ಮಿಲಿಟರಿ ಸೇರಿದಂತೆ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರನ್ನ ಕೊಂದಿರುವಂತಹ ಹಿಂಸಾಚಾರವನ್ನು ಪರಿಹರಿಸಲು ಭಾರತ ಸಹಾಯ ಮಾಡ್ತದೆ ಎಂಬ ಒಂದು ಮಾತು ಕೇಳಿ ಬಂದಿತ್ತು. ಇನ್ನು ಇದರ ಬಗ್ಗೆ ಉತ್ತರಿಸಿದಂತಹ ಜೈಶಂಕರ್ ಅವರು, ಪ್ರತಿಯೊಬ್ಬರೂ ಹಿಂದಿನ ಅನುಭವಗಳ ಆಧಾರದ ಮೇಲೆ ಸಂಬಂಧವನ್ನು ನಡೆಸ್ತಾರೆ. ಸ್ವಾತಂತ್ರ್ಯೋತ್ತರ ಭಾರತದ ಇತಿಹಾಸವನ್ನು ನೋಡಿದ್ರೆ ರಷ್ಯಾ ಎಂದಿಗೂ ನಮ್ಮ ಹಿತಾಸಕ್ತಿಗಳಿಗೆ ಧಕ್ಕೆ ತಂದಿಲ್ಲ. ನಾವು ಯಾವಾಗಲೂ ಸ್ಥಿರ ಮತ್ತು ಸ್ನೇಹಪರ ಸಂಬಂಧವನ್ನು ಹೊಂದಿದ್ದೇವೆ ಮತ್ತು ಮಾಸ್ಕೋದೊಂದಿಗೆ ನಮ್ಮ ಸಂಬಂಧ ಈ ಅನುಭವಗಳನ್ನು ಆಧರಿಸಿ ಇದೆ ಅಂತ ಹೇಳಿದ್ದಾರೆ. ಇನ್ನು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪುಟಿನ್ ಯುಕ್ರೇನ್ ಮೇಲೆ ಆಕ್ರಮಣ ಮಾಡಿದಾಗಿನಿಂದ ಭಾರತ ಹಾಗೆ ರಷ್ಯಾ ಸಂಬಂಧಗಳನ್ನ ಆಗಾಗ ಒಂದು ಕೆಲವರು ಮಾತನಾಡ್ತಾರೆ, ಭಾರತ ಮತ್ತು ರಷ್ಯಾ ಸಂಬಂಧ ಸರಿ ಇದೆ, ಸರಿ ಇಲ್ಲ, ಭಾರತ ರಷ್ಯಾ ಪರವಾಗಿದೆ, ರಷ್ಯಾ ಭಾರತದ ಪರವಾಗಿದೆ, ಈ ರೀತಿಯ ಮಾತುಗಳು ಕೇಳಿ ಬರ್ತಾನೆ ಇತ್ತು. ಇದು ಪಶ್ಚಿಮದಿಂದ ಕೈವೇಗೆ ಶಸ್ತ್ರಾಸ್ತ್ರ ಸಹಾಯವನ್ನು ಪ್ರಚೋದಿಸಿತು ಮತ್ತು ರಷ್ಯಾದ ಕಚ್ಚಾ ತೈಲ ಖರೀದಿ ಸೇರಿದಂತೆ ಯುನೈಟೆಡ್ ಸ್ಟೇಟ್ಸ್ ಮತ್ತು ಯುರೋಪ್ನಿಂದ ಆರ್ಥಿಕ ನಿರ್ಬಂಧಗಳನ್ನು ವಿಧಿಸಿತು. ಆದರೂ ಕೂಡ ಭಾರತ ಸರ್ಕಾರ ತೈಲ ಹಾಗೂ ತನ್ನ ದೇಶದ ಆರ್ಥಿಕತೆಯನ್ನ ಪೋಷಿಸಲು ಗಣನೀಯ ರೀತಿಯಲ್ಲಿ ತನ್ನ ಖರೀದಿಗಳನ್ನು ಮುಂದುವರಿಸಿದೆ.
ರಷ್ಯಾ ಯುಕ್ರೇನ್ ಯುದ್ಧವನ್ನ ಕೊನೆಗೊಳಿಸಲು ಮಧ್ಯಸ್ಥಿಕೆ ವಹಿಸಲು ಭಾರತ ಸಿದ್ಧವಾಗಿದೆ ಅಂತ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಹೇಳಿದ್ದಾರೆ. ಜರ್ಮನ್ನ ಆರ್ಥಿಕ ಪತ್ರಿಕೆಯೊಂದಕ್ಕೆ ಸಂದರ್ಶನ ಕೊಡುವಾಗ ಜೈಶಂಕರ್ ಅವರು ಮಧ್ಯಪ್ರಾಚ್ಯದಲ್ಲಿ ಭಾರತದ ಇಂಧನ ಪೂರೈಕೆದಾರರು ಯುರೋಪಿಗೆ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಒದಗಿಸಲು ಆದ್ಯತೆಯನ್ನು ನೀಡ್ತಾರೆ. ಇದು ಯುಕ್ರೇನ್ ಯುದ್ಧದ ನಂತರ ಹೆಚ್ಚಿನ ಬೆಲೆಯನ್ನು ಪಾವತಿಸಿತು. ಇನ್ನು ಭಾರತ ರಷ್ಯಾದ ಕಚ್ಚಾ ತೈಲವನ್ನು ಖರೀದಿಸೋದನ್ನು ಬಿಟ್ಟು ಬೇರೆ ಆಯ್ಕೆ ಇಲ್ಲ ಅಂತ ಹೇಳಿದ್ರು. ಸ್ನೇಹಿತರೆ, ನಮ್ಮ ಪಕ್ಕದ ದೇಶ Pakistan. ಇಲ್ಲಿ ದಿನಕ್ಕೊಂದು ಬೆಳವಣಿಗೆ ನಡೀತಾನೆ ಇರುತ್ತೆ, ದಿನಕ್ಕೊಂದು ನಾಟಕಗಳು ಆಗ್ತಲೇ ಇರುತ್ತೆ. ಇದೀಗ Pakistan ಕ್ಕೆ Afghanistan ದ ತಾಲಿಬಾನಿಗಳು ಎಚ್ಚರಿಕೆಯನ್ನು ನೀಡಿದ್ದಾರೆ. ಏನ್ ಗೊತ್ತಾ? ಸಾವಿರದ ಒಂಬೈನೂರ ಎಪ್ಪತ್ತೊಂದರ ರೀತಿಯ ವಿಭಜನೆ ಈಗ ಕೂಡ ಆಗಬಹುದು, Pakistan ಎರಡು ಹೋಳಾಗಬಹುದು ಅನ್ನುವಂತಹ ಎಚ್ಚರಿಕೆಯನ್ನು ನೀಡಿದ್ದಾರೆ. ಯಾಕೆ, ಏನ್ ವಿಷಯ ನೋಡೋಣ. ಸ್ನೇಹಿತರೆ, ತನಗೇ ಉಣಿಸಿದ ಕೈಯನ್ನ ಕಚ್ಚಲು Afghanistan ದ ತಾಲಿಬಾನಿಗಳು ತಯಾರಾಗ್ತಾ ಇದ್ದಾರೆ. ಒಂದ್ ಕಾಲದಲ್ಲಿ Pakistan ದ ಬೆಂಬಲದಿಂದ Afghanistan ದಲ್ಲಿರುವಂತಹ ತಾಲಿಬಾನಿಗಳು ಬಹಳ ದರ್ಪವನ್ನು ತೋರಿಸಿದ್ರು, ಬೇಕಾಬಿಟ್ಟಿಯಾಗಿ ನಡ್ಕೊಳ್ತಾ ಇದ್ರು. ಇದೀಗ Pakistan ದ ಪ್ರಾದೇಶಿಕ ಸಮಗ್ರತೆಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ತಾಲಿಬಾನ್ Afghanistan ದ ಉಪವಿದೇಶಾಂಗ ಸಚಿವ ಶೇರ್ ಮೊಹಮ್ಮದ್ ಅಬ್ಬಾಸ್ ಸ್ಟಾನಿಕ್ಜೈ ಬಾಂಗ್ಲಾದೇಶ ಹೇಗೆ ಜನ್ಮ ತಾಳ್ತಲ್ವಾ, ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ, ಅದೇ ರೀತಿ Pakistan ಈಗ ಎರಡು ಹೋಳಾಗುತ್ತೆ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ. Afghanistan ದ ತಾಲಿಬಾನಿಗಳಿಗೆ ಸಹಾಯ ಮಾಡಿದ, ಅವರ ದಂಗೆಗೆ ಧನ ಸಹಾಯ ಮಾಡಿದಂತಹ ಮತ್ತು ಶಸ್ತ್ರಸಜ್ಜಿತ ಟ್ಯಾಂಕರ್ಗಳನ್ನಾಗಿರಬಹುದು, ವೆಪನ್ಗಳನ್ನೆಲ್ಲ ಕೊಟ್ಟು ಹೋರಾಡಿ ಹೋರಾಡಿ ಅಂತ ಏನು ಉತ್ತೇಜಿಸ್ತಾ ಇದ್ದಂತಹ Pakistan ಕ್ಕೆ, Pakistan ದ ಬುಡಕ್ಕೆ ಈಗ ತಾಲಿಬಾನಿಗಳು ಬತ್ತಿಡ್ತಾ ಇದ್ದಾರೆ. ಏನಂದ್ರೆ ಸ್ನೇಹಿತರೆ, Pakistan ತನ್ನ ಭೂಪ್ರದೇಶದಿಂದ ಯಾರೆಲ್ಲ Afghanistan ದಿಂದ ಇಲ್ಲಿಗೆ ಬಂದಿದ್ರಲ್ವಾ ಅವರನ್ನ ಮತ್ತೆ Afghanistan ಕ್ಕೆ ಓಡಿಸ್ತಾ ಇದ್ದಾರೆ. ಇದು ತಾಲಿಬಾನಿಗಳ ಕೋಪಕ್ಕೆ ಕಾರಣವಾಗಿದೆ. Pakistan ಹಾಗೆ Afghanistan ದ ನಡುವೆ ಇರುವಂತಹ ಅಂತಾರಾಷ್ಟ್ರೀಯ ಗಡಿಯ ಎರಡೂ ಬದಿಗಳಲ್ಲಿ ಪಶ್ತೂನ್ಗಳು ವಾಸಿಸ್ತಾ ಇದ್ದಾರೆ. Pakistan ಮತ್ತು Afghanistan ವನ್ನ ಡ್ಯೂರಾಂಡ್ ರೇಖೆ ಬೇರ್ಪಡಿಸುತ್ತೆ. ಆದ್ರೆ ಇದನ್ನ ತಾಲಿಬಾನಿಗಳು ಅಥವಾ Afghanistan ದವರು ಎಂದಿಗೂ ಕೂಡ ಒಪ್ಕೊಂಡಿಲ್ಲ. ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಡ್ಯೂರಾಂಡ್ ರೇಖೆನ ಎಂದಿಗೂ ಕೂಡ ಒಪ್ಪಿಕೊಂಡಿಲ್ಲ, ಹಾಗೆ ಗುರುತಿಸಿಲ್ಲ, ಹಾಗೆ ಎಂದೆಂದಿಗೂ ಕೂಡ ಅದನ್ನ ನಾವು ಮಾಡೋದೇ ಇಲ್ಲ, ಅಂದ್ರೆ ಗುರುತಿಸೋದೇ ಇಲ್ಲ. ಈಗ Afghanistan ದ ಅರ್ಧ ಭಾಗವು ಬೇರ್ಪಟ್ಟಿದೆ ಮತ್ತು ಡ್ಯೂರಾಂಡ್ ರೇಖೆಯ ಇನ್ನೊಂದು ಬದಿಯಲ್ಲಿದೆ. ಡ್ಯೂರಾಂಡ್ ಎಂಬುದು Afghanistan ದ ಹೃದಯದ ಮೇಲೆ ಇಂಗ್ಲಿಷರಿಂದ ಎಳೆಯಲ್ಪಟ್ಟಂತಹ ಗೆರೆಯಾಗಿದೆ ಅಂತ ಇವರು ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಅಂತ ಹೇಳಿದ್ರೆ ಸ್ಟ್ಯಾನಿಕ್ಜೈ. ಮತ್ತೆ ಇವತ್ತು ನಮ್ಮ ನೆರೆಯ ದೇಶ ಅಂದ್ರೆ Pakistan ನಿರಾಶ್ರಿತರಾಗಿ ಅಲ್ಲಿಗೆ ಹೋದವರನ್ನ ಅತ್ಯಂತ ಕ್ರೂರ ರೀತಿಯಲ್ಲಿ ಗಡೀಪಾರು ಮಾಡ್ತಾ ಇದೆ. ಹಾಗೆ ಅವರವರ ದೇಶಕ್ಕೆ ಮರಳಿ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ Pakistan ಮಾಡ್ತಾ ಇದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ Pakistan ದಿಂದ ಬಾಂಗ್ಲಾದೇಶ ಹೇಗೆ ಬೇರ್ಪಡ್ತಲ್ವಾ, ಅದೇ ರೀತಿಯ ಘಟನೆಗಳಿಗೆ ಕಾರಣವಾಗಬಹುದು ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Pakistan ಏನ್ ಹೇಳ್ತು ಅಂತಂದ್ರೆ, ನವೆಂಬರ್ ಒಂದರ ಒಳಗೆ ದೇಶವನ್ನ ನೀವು ತೊರಿಬೇಕು, ಯಾರು ನಮ್ಮ ದೇಶಕ್ಕೆ ತಾಲಿಬಾನ್ ಅಥವಾ ಪಾ Afghanistan ದಿಂದ ಯಾರು ಬಂದಿದ್ದೀರಲ್ವಾ ಅವರು ನಮ್ಮ ದೇಶವನ್ನ ತೊರಿಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಈ ನಿರ್ಧಾರ ಏನ್ ಮಾಡ್ತು ಅಂತಂದ್ರೆ, Pakistan ದಲ್ಲಿದ್ದಂತಹ ಅಂದಾಜು ಒಂದು ಪಾಯಿಂಟ್ ಏಳು ಮಿಲಿಯನ್ ಅಫ್ಘನ್ನರ ಭವಿಷ್ಯವನ್ನ ಒಂದು ರೀತಿಯಲ್ಲಿ ಭಯದ ವಾತಾವರಣಕ್ಕೆ ತಳ್ತು. ಸ್ನೇಹಿತರೆ, ನಿಮಗೆ ಗೊತ್ತಿರಬಹುದು, ಈಗಾಗಲೇ Pakistan ದಲ್ಲಿ ಹಾಸಿ ಹೊತ್ಕೊಳ್ಳುವಷ್ಟು ಅವರಿಗೆ ಆದ ಸಮಸ್ಯೆಗಳಿದೆ. ಈಗ ಅದರ ಮಧ್ಯದಲ್ಲಿ ಈಗ ತಾಲಿಬಾನ್ಗಳ ಸಮಸ್ಯೆ ಕೂಡ ಸೇರ್ಕೊಂಡಿದೆ. Pakistan Afghanistan ದವರನ್ನ ಹೊರ ಹಾಕ್ಲಿ ಅಥವಾ ಅವರನ್ನ ತಮ್ಮ ದೇಶದೊಳಗೆ ಇಟ್ಕೊಳ್ಳಿ, ಏನೇ ಮಾಡಿದ್ರು ಕೂಡ Pakistan ಕ್ಕೆ ಸಮಸ್ಯೆ ಅಂತ ಕಟ್ಟಿಟ್ಟ ಬುತ್ತಿಯೇ ಹೀಗಂತ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಭಯೋತ್ಪಾದನೆ ಮತ್ತು ತಾಲಿಬಾನ್ ಈ ವಿಷಯದ ಬಗ್ಗೆ ಅಲ್ಲಿನ ಸೇನೆ ಅಂದ್ರೆ Pakistan ದ ಸೇನೆ ತೋರಿದಂತಹ ರಕ್ತಸಿಕ್ತ ಮನಸ್ಸಿನಿಂದ ಅವರು ತಾಲಿಬಾನ್ಗಳೊಂದಿಗೆ ಈ ಸಮಸ್ಯೆನ ಎದುರಿಸಬೇಕಾಗಿದ್ದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ಒಂದು ಟರ್ನ್ ತೆಗೆದುಕೊಳ್ಳುತ್ತೆ, Pakistan ಮತ್ತು ತಾಲಿಬಾನ್ಗಳ ನಡುವೆ ಅಥವಾ Afghanistan ದ ನಡುವೆ ಇದು ಯಾವ ರೀತಿಯ ಕಿಡಿಯನ್ನ ಹಚ್ಚಿಸುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.